Sanjana Galrani ಆಪ್ತ CCB ಬಲೆಗೆ. ಜೋಯೆಬ್ CCB ಬಲೆಗೆ ಬಿದ್ದಿದ್ದಾನೆ. ಸಂಜನಾ ಆಪ್ತ ಜೋಯೆಬ್ನನ್ನ CCB ವಶಕ್ಕೆ ಪಡೆದಿದೆ. ಒಬ್ಬರಾದ್ಮೇಲೆ ಒಬ್ಬರು ಈ ವ್ಯಾಪ್ತಿ ಬರ್ತಾ ಇದ್ದಾರೆ. ಸಂಜನಾ ಗಲ್ರಾನಿಗೆ ಬಹಳ ಅತ್ಯಾಪ್ತನಾಗಿದ್ದ ಈ ಜೋಯೆಬ್, ಜೋಯೆಬ್ ಮುಖಾಂತರನೇ ಈಕೆ ಡ್ರಗ್ ತರಿಸ್ಕೊಳ್ತಾ ಇದ್ಲು. ದೂಪನಹಳ್ಳಿ ಬಸ್ ಸ್ಟಾಪ್ನಲ್ಲಿ ಡ್ರಗ್ಸ್ ರಿಸೀವ್ ಮಾಡ್ತಿದ್ದ ಈ ಜೋಯೆಬ್, ಇವನಿಂದಲೇ ಈಕೆಗೆ ಡ್ರಗ್ಸ್ ಬರ್ತಾ ಇತ್ತು. ಅಂಥವನನ್ನ ಇವತ್ತು CCB ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ನೋಡಿ, ಒಬ್ಬರಾದ್ಮೇಲೆ ಒಬ್ಬರು ಹೆಸರುಗಳನ್ನೇ ಕೇಳಿರಲ್ಲ ನಾವು, ಅಂಥವರ ಹೆಸರುಗಳು ಕೂಡ ಬರ್ತವೆ. ಯಾರ್ಯಾರಿಗೆ ಲಿಂಕ್ ಇದೆಯೋ, ಎಷ್ಟರ ಮಟ್ಟಿಗೆ ಲಿಂಕ್ ಇದೆಯೋ, ಯಾರ್ಯಾರ ಜೊತೆಗೆ ಯಾವ್ಯಾವ ವ್ಯವಹಾರಗಳಾಗ್ತಾ ಇತ್ತು. ಈಕೆಯ ಕಾನ್ಫಿಡೆನ್ಸ್ ನೋಡಿದಂಥ ಸಂದರ್ಭದಲ್ಲಿ ಈಕೆ ಏನೇನೋ ಮಾಡಿಲ್ವೇನೋ ಅನ್ನೋ ರೀತಿಯಲ್ಲಿ ಆಕೆ ಪೋಸ್ ಕೊಡ್ತಿದ್ದಂಥ ರೀತಿ, ಮಾತಾಡ್ತಿದ್ದಂಥ ಧಾಟಿ, ಅಬ್ಬಾ, ಆ ಮಾತಿನ ಧಾಟಿ ನೋಡಿದಾಗ ಅನಿಸ್ತಾ ಇತ್ತು, ಈ ಎಮ್ಮಂದು ಏನೇನೋ ತಪ್ಪಿರೋಕ್ಕೆಲ್ಲ ಬಿಡಿ, ಯಾಕಂದರೆ ಇಷ್ಟೊಂದು ಕಾನ್ಫಿಡೆನ್ಸ್ ಇರೋಕ್ಕೆ ಸಾಧ್ಯನಾ? ಆದರೆ ಈ ಹಿಂದಿನ ಕಥಾನಕಗಳೇ ಬೇರೆ. ಒಬ್ಬೊಬ್ಬನಾಗಿ ಒಬ್ಬೊಬ್ಬನಾಗಿ ಈಗ CCB ಬಲೆಗೆ ಬೀಳ್ತಾ ಇದ್ದಾರೆ. ಈಗ ಜೋಯೆಬ್ ಸರದಿ, ಇವನೇ ಈಕೆಗೆ ಡ್ರಗ್ಸ್ ಪೂರೈಕೆ ಮಾಡ್ತಾ ಇದ್ದ. ಡ್ರಗ್ಸನ್ನು ರಿಸೀವ್ ಮಾಡ್ಕೊಂಬಂದು ಸಂಜನಾಗೆ ಕೊಡ್ತಿದ್ದಂಥವನು ಇದೇ ಜೋಯೆಬ್. CCB ಅಧಿಕಾರಿಗಳು ಇವನ್ನ ಗ್ರಿಲ್ ಮಾಡ್ತಾರೆ. ಇವನಿಂದ ಇನ್ಯಾರ್ಯಾರ ಹೆಸರುಗಳು ಹೊರಗಡೆ ಬರ್ತಾವೋ ಗೊತ್ತಿಲ್ಲ. ಅಂತೂ ಆರಂಭದಲ್ಲಿ ಏನೋ ಒಂದು 3-4 ದಿವಸದ ಹವಾ ಇದು ಅನ್ನುವಂಥ ಮಾತುಗಳಿತ್ತಲ್ಲ, ಒಂದು 3-4 ಡೇಸ್ ನಂತರ ಇದೆಲ್ಲವೂ ಕೂಡ ನಿಂತು ಬಿಡುತ್ತೆ ಅನ್ನುವಂಥ ಮಾತಿತ್ತು. ಇಲ್ಲ, ಹಾಗಾಗ್ತಾ ಇಲ್ಲ. ಪೊಲೀಸರು ಇದನ್ನೇನೋ ಬಹಳ ಸೀರಿಯಸ್ ತಗೊಂಡ್ರಂಗೆ ಕಾಣ್ತಾರೆ. ಬೇರೆ ಬೇರೆಯವರು ಕೂಡ ಈಗ ಇದರ ವ್ಯಾಪ್ತಿಗೆ ಬರ್ತಾ ಇದ್ದಾರೆ.